ಸುಮ್ಮನೆ ನಾನು.
ನಾವೀಗ ನಿಮ್ಮನ್ನ ಬ್ಲೇಮ್ ಮಾಡ್ತಾ ಇಲ್ಲ, ನೀವು ವರಿ ಆಗಬೇಡಿ.
ಹೌದು, ಹೇಗೆ ಹಾಗೆ ಅಂದರೆ
PDO ಇದ್ದಾಗಲೇ ಬರ್ತೀವಿ. ಅಂದ್ರೆ ನಾವಿಲ್ಲಿ ನೋಡಿದಂಥ ಒಂದಷ್ಟು ಕೊರತೆಗಳನ್ನ ಅದರಲ್ಲಿ ಲೀಸ್ಟ್ ಮಾಡಿದ್ದೀವಿ ಇದರಲ್ಲಿ. ಅದು ನಿಮಗೆ ಕೊಡ್ತೀವಿ, ನೀವು PDO ತಲುಪಿಸಿ ಸಾಕು. ನೀವೇನು ವರಿ ಆಗಬೇಡಿ. ನಾವು ನಿಮ್ಮನ್ನೇನು ಬ್ಲೇಮ್ ಮಾಡ್ತಾ ಇಲ್ಲ, ನಿಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇಲ್ಲ. ಹೆದರಬೇಡಿ. ಹಾಂ, ಸ್ಟಾರ್ಟ್ ಮಾಡಿ ಲೈವ್. ಸ್ಟಾರ್ಟ್ ಮಾಡೋಣ.
ಸ್ಟಾರ್ಟ್ ಆಯ್ತು.
ಹಾಂ ಸ್ನೇಹಿತರೆ ನಮಸ್ಕಾರ, ನನ್ನ ಹೆಸರು ವೇಣುಗೋಪಾಲ್ ಅಂತ, KRS ಪಕ್ಷದ ದಕ್ಷಿಣ ಕನ್ನಡ ಜಿಲ್ಲಾ ಅಧ್ಯಕ್ಷ. ಇಂದು ನಮ್ಮೊಟ್ಟಿಗೆ ನಮ್ಮ ಜಿಲ್ಲಾ ಕಮಿಟಿಯ ಕಾರ್ಯದರ್ಶಿ ಶಿವರಾಜ್ ಅವರಿದ್ದಾರೆ, ಉಪಾಧ್ಯಕ್ಷರು ವಿನ್ನಿ ಪಿಂಟು ಅವರಿದ್ದಾರೆ, ಹಾಗೆ ಆಕ್ಟಿವ್ ಸದಸ್ಯರು ರೋಷನ್ ಲೋಬ್ ಅವರಿದ್ದಾರೆ, ಸದಸ್ಯರು ಮತ್ತೆ ಜೋಲಿ ಅವರಿದ್ದಾರೆ. ನಂತರ ಜಿಲ್ಲಾ ಕಾರ್ಯದರ್ಶಿ ಸಿಜಿ ಅವರು ವಿಡಿಯೋ ಮಾಡ್ತಾ ಇದ್ದಾರೆ. ನಾವು ಕಳೆದ 2 ತಿಂಗಳ ಹಿಂದೆ ಮಾಹಿತಿ ಹಕ್ಕು ಕಾಯ್ದೆ ಅಡಿಯಲ್ಲಿ ನೆಲ್ಯಾಡಿ ಗ್ರಾಮ ಪಂಚಾಯಿತಿಯಲ್ಲಿ ಒಂದಷ್ಟು ಮಾಹಿತಿ ಕೇಳಿದ್ವಿ. ಅಂದರೆ ಇಲ್ಲಿ ಅಭಿವೃದ್ಧಿ ಬಗ್ಗೆ ಒಂದಷ್ಟು ವಿಚಾರಗಳ ಬಗ್ಗೆ ನಾವು ಮಾಹಿತಿ ಕೇಳಿದ್ವಿ. ಸೊ ಅದು ನಮಗೆ ಲಿಸ್ಟ್ ಕೂಡ ಕೊಟ್ಟಿದ್ರು. ಅದರಲ್ಲಿ ಒಂದಷ್ಟು ನಮಗೆ ದಾರಿ ದೀಪಕ್ಕೆ ಸಂಬಂಧಪಟ್ಟಂತೆ ಮತ್ತು ತೆರಿಗೆ ಹಣ ಸಂಗ್ರಹಣೆಗೆ ಸಂಬಂಧಪಟ್ಟಂತೆ ಡೌಟ್ ಇತ್ತು. ಅದನ್ನ ಕೇಳಲಿಕ್ಕೆ ಅಥವಾ ಪ್ರಶ್ನೆ ಮಾಡಲಿಕ್ಕೆ ಅಂತ ನಾವಿವತ್ತು ಈ ಗ್ರಾಮ ಪಂಚಾಯತಿಗೆ ಭೇಟಿ ಕೊಟ್ಟಿದ್ದು. ಈ ಸದ್ಯಕ್ಕೆ ಗ್ರಾಮ ಪಂಚಾಯತಿಯಲ್ಲಿ ಈಗ PDO ಇರಲಿಲ್ಲ. PDO ಅವರು ಯಾವುದೇ ವಿಚಾರವಾಗಿ ಈ ಖಾತೆ ಈ ಸ್ವತ್ತು ವಿಚಾರವಾಗಿ ಟ್ರೈನಿಂಗ್ ಅಂತ ಹೇಳ್ಬಿಟ್ಟು ಎಲ್ಲಿಗೆ ಹೋಗಿದ್ದಾರೆ? ಪುತ್ತೂರ್ಗೆ ಹೋಗಿದ್ದಾರೆ. ಒಂದು ಲೆಡ್ಜರ್ ಮೇಂಟೈನ್ ಮಾಡ್ತಾ ಇಲ್ಲ PDO ಅವರು. ನಾನು ಯಾವ ವಿಚಾರವಾಗಿ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತೇಳಿ ಒಂದು ನೋಟಿಸ್ ಬೋರ್ಡಲ್ಲೂ ಕೂಡ ಸಾರ್ವಜನಿಕರಿಗೆ ಮಾಹಿತಿ ಗೊತ್ತಾಗ್ಲಿ ಅಂತ ಹಾಕ್ಲಿಲ್ಲ. ಅವರು ಕೂಡ ಒಂದು ಸೇವಾ ಕೇಂದ್ರದಲ್ಲಿ ಏನೆಲ್ಲ ಸೌಲಭ್ಯ ಇದೆ ಅಂತ ಕೂಡ ಅವರು ಹಾಕ್ಲಿಲ್ಲ ಅಲ್ಲಿ. ನಂತರ ಇಲ್ಲೂ ಕೂಡ ಅಷ್ಟೇ, ಯಾರೆಲ್ಲ ಸ್ಟಾಫ್ ಇದ್ದಾರೆ ಅವ್ರ ಡೆಸಿಗ್ನೇಷನ್ ಏನು ಅನ್ನೋ ಲೀಸ್ಟ್ ಕೂಡ ಇಲ್ಲಿ ಕೂಡ ಹಾಕ್ಲಿಲ್ಲ. ಸೊ ಒಂದಷ್ಟು ನೀವು ನೋಡ್ಬೋದು. ಮತ್ತೆ ಒಳಗಡೆ ಹೋಗಿದ್ವಿ, ಯಾವೊಬ್ಬ ಅಧಿಕಾರಿ ಕೂಡ ID card ಹಾಕ್ಲಿಲ್ಲ, ಜೊತೆಗೆ ಡೆಸ್ಟಿನೇಷನ್ ಬೋರ್ಡ್ ಇಟ್ಕೊಂಡಿಲ್ಲ. ಕೇಳಿದಕ್ಕೆ ಒಂಥರ ಉಡಾಪೆ ಉತ್ತರ, ಅಂದರೆ ನಮಗೆ ಗೊತ್ತು ಗೊತ್ತಿಲ್ಲದ ರೀತಿ ಒಂದು ವರ್ತನೆ ಮಾಡ್ತಾ ಇದ್ದಾರೆ. ಮತ್ತೆ ಕುಡಿಯೋ ನೀರಿನ ವ್ಯವಸ್ಥೆಯನ್ನು ನೆಲ್ಯಾಡಿಗೆ ತರಿಸ್ತಾರಂತೆ, ಸೊ ತೊಂದರೆ ಇಲ್ಲ ಅದೊಂದು. ಮತ್ತೆ ಶೌಚಾಲಯ ಕೂಡ ಇಲ್ಲಿಲ್ಲ ಅಲ್ಲಿದೆ ಅಂತ ಹೇಳಿದ್ರು. ಮತ್ತೆ ಸಕಾಲ ಕಾಯ್ದೆ ಅಡಿಯಲ್ಲಿ ಏನೆಲ್ಲ ಸೌಲಭ್ಯ ಇದೆ ಅದು ಕೂಡ ಬೋರ್ಡ್ ಇಲ್ಲ. ಮತ್ತೆ ಈ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂತೆ ಕೃಷಿ ಭೂಮಿ ಎಷ್ಟಿದೆ, ಅರಣ್ಯ ಭೂಮಿ ಎಷ್ಟಿದೆ, ಮತ್ತೆ ವೃದ್ಧಾಪ್ಯ ವೇತನ ಎಷ್ಟು ಜನರಿಗೆ ಬರ್ತಾ ಇದೆ ಬರ್ತಾ ಇಲ್ಲ, ಜಾನುವಾರುಗಳು ಎಷ್ಟಿದಾವೆ, ಯಾವುದೇ ಒಂದು ಲೀಸ್ಟ್ ಇಲ್ಲ. ಅವ್ರಿಗೆ ಮನ ಬಂದಂತೆ ತಕ್ಕನಂತೆ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಅದು ಯಾರಿಗೋಸ್ಕರ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಹಾಗಾಗಿ ಒಂದಷ್ಟು ನಾವೀಗ ಇಲ್ಲಿ ಗ್ರಾಮ ಪಂಚಾಯತಿಗೆ ಲೀಸ್ಟ್ ಮಾಡಿಕೊಂಡು ಇದನ್ನ ಇವರು ನಮ್ಮ ಕಾರ್ಯದರ್ಶಿಯವರು ಇವರಿಗೆ ಕೊಡ್ತಾ ಇದ್ದೀವಿ. ನೆಕ್ಸ್ಟಿಗೆ ಮುಂದಿನ ವಾರಕ್ಕೂ ಕೂಡ ಇಲ್ಲಿ ಒಂದು ಲಂಚಮುಕ್ತ ಅಭಿಯಾನ ಮಾಡಲಿಕ್ಕೆ ಪುನಃ ಬರ್ತೇವೆ. ಇದರಲ್ಲಿ ಯಾವುದೆಲ್ಲ ಸಮಸ್ಯೆಗಳು ಸಾಲ್ವ್ ಆಗ್ತವೆ ಅಂತ ನೋಡಿ ಪುನಃ ಮತ್ತೆ ಮುಂದಿನ ವಾರದಲ್ಲಿ ನಿಮಗೆ ಅಪ್ಡೇಟ್ ಮಾಡ್ತೇವೆ. ನೋಡಿ, ಇದರಲ್ಲಿ ಸಾಧಾರಣ 14 ಪ್ರಾಬ್ಲಮ್ಸ್ ಇದೆ, ಆಯಿತಾ? ಎಲ್ಲ ಸರಿಪಡಿಸ್ಬೇಕು ನೀವು. ಮುಂದಿನ ವಾರ ಬರ್ತೀವಿ. ಸಾಧ್ಯ ಆದರೆ ಇವತ್ತು ಸಂಜೆ ಮಧ್ಯಾಹ್ನದ್ದು ಫ್ರೀ ಆದಾಗ ನಿಮ್ಮ PDO ಅವ್ರಿಗೆ ಕಾಲ್ ಮಾಡಿ ತಿಳಿಸಿ, ಈ ಥರ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವರು ಲಂಚಮುಕ್ತ ಅಭಿಯಾನ ಮಾಡಿದ್ದಾರೆ, ಪುನಃ ಅವರು ವಾರ ವಾರ ನಿಮಗೆ ಬರ್ತಾರೆ ಅಂತ ತಿಳಿಸಿ ನಮಗೆ ಅಪ್ಡೇಟ್ ಮಾಡಿ. ನಿಮ್ಮ ನಂಬರ್ ಉಂಟು, ನಿಮ್ಮ ವಿಳಾಸ ಉಂಟು.
ಏನಾದ್ರ ಬಗ್ಗೆ ಒಂದೆರಡು ಮಾತು ಹೇಳಿ.
ಅದೇನಾದರೂ ನೀವು ಕ್ರಮ ಕೈಗೊಳ್ಳೋ ಹಾಗಿದ್ರೆ ತಿಳಿಸಿ, ಏನು ಮಾಡ್ತೀರಿ ಅಂತ ಒಂದು ಜನರಿಗೆ ಒಂದು ಲೈವ್ ಆಗ್ತಾ ಇದೆ, ಮಾತಾಡೋ ಹಾಗಿದ್ರೆ ಮಾತಾಡಿ.
ನಾನು ಅಧ್ಯಕ್ಷರು ಮತ್ತು PDO ಗಮನಕ್ಕೆ ತರ್ತೇನೆ ಇದನ್ನ.
ಹ್ಮ್.
ಅಷ್ಟೇ. ಮುಂದೆ ಒಂದು ವಾರದಲ್ಲೆಲ್ಲ ಸರಿಪಡಿಸ್ತೀರ. ಅದು ತುಂಬ ದೊಡ್ಡ ಸಮಸ್ಯೆ ಏನಿಲ್ಲ, ಸಣ್ಣ ಸಣ್ಣ ಸಮಸ್ಯೆನೇ ಸರಿಪಡಿಸ್ಬೋದು. ಅದೇ ಕೊಟ್ಟಿರೋದು. ನೋಡಿ, ಆದಷ್ಟು ಬೇಗ ಅದನ್ನು ಬಗೆಹರಿಸಿ.
ಅಲ್ಲ, ನೀವೀಗ PDO ಮತ್ತು ಅಧ್ಯಕ್ಷರ ಗಮನಕ್ಕೆ ತರ್ತೇವೆ ಅಂತ ಹೇಳಿದಿರಿ. ಮತ್ತೆ ಅವರು ಏನು ಡಿಸಿಷನ್ ತೆಗೆದುಕೊಳ್ತಾರೆ ಅದನ್ನು ನಮಗೆ ಅಪ್ಡೇಟ್ ಮಾಡಿ ನೀವು.
ಅದು ಚರ್ಚೆ ಮಾಡಬೇಕಲ್ಲ, ಅದು ಮಾಡಲೇಬೇಕಲ್ಲ.
ಅದು ನೀವು ಮಾಡ್ಬೋದಲ್ವಾ? ಗೊತ್ತಾಯ್ತಾ ಮೇಡಮ್? ಈಗ ನೀವು ಅಧ್ಯಕ್ಷರ ಮತ್ತು PDO ಗಮನಕ್ಕೆ ತಂದು PDO ಅವರು ಏನು ಕ್ರಮ ತೆಗೆದುಕೊಳ್ತಾರೆ ಅಂತೇಳಿ ನಮ್ಮ ಗಮನಕ್ಕೆ ತರಬೋದಲ್ವಾ ನೀವು?
ತರ್ಬೋದು, ತರ್ಬೋದು.
ಹಾಂ,
ಅದು ಹೇಳಿ.
ಓಕೆ, ಸರಿ, thank you.